ಶಿವ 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 ಶಿವ. ಬರ್ರಿ.
ಹೇ ಸಾಧುವರ್ಯರೇ, ನಿಮ್ಮನ್ನು ತಿಳಿಯದ ಬಡಿದು ಹಿಂಸೆ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಗುರುದೇವ, ಹೇಗಾದರೂ ಮಾಡಿ ನನ್ನನ್ನು ಕ್ಷಮಿಸು ಮಹಾದೇವ.
ಅಲ್ಲಪ್ಪ, ನೀ ಬಡದಿರುವಂತಹ ಬಡತದಿಂದ ನನ್ನ ಮನಸ್ಸು 10 ತಾಸುಗಳ ಪರ್ಯಂತರವಾಗಿ ಮರಮರ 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 ಅಂತ ನೊಂದು ಬೆಂದು ಹೋಗೈತು. ನಾ ಕೊಟ್ಟಿರುವಂತಹ ಶಾಪವನ್ನ, ನಾ ಕೊಟ್ಟಿರುವಂತಹ ಶಾಪವನ್ನ ನಿಮ್ಮ ಮನೆಯನ್ನಾರೇನದಿರಲ್ಲ, ನೀವು ಅದನ್ನ ಅನುಭವಿಸಲೇ ತೀರಬೇಕಪ್ಪ, ಇದೆಂದಿಗೂ ತಪ್ಪುವುದಿಲ್ಲ.
ಹಂಗ ಮಾಡಬೇಡ್ರಿಯಪ್ಪ, ಹಂಗ ಮಾಡಬೇಡ್ರಿ. ಬಡಿದು ಹಿಂಸೆ ಮಾಡಿ ನಿಮ್ಮನ್ನು ಹಿಂಸಿಸಿದ್ದು ನನ್ನ ಮಹಾ ತಪ್ಪಾಗಿದೆ ಗುರುನಾಥ. ಹೇಗಾದರೂ ಮಾಡಿ ನನ್ನ ಕ್ಷಮಿಸು ದೇವ, ಕ್ಷಮಿಸು. ನೀವು ಕ್ಷಮಿಸುವವರೆಗೂ ನಿಮ್ಮ ಪಾದವನ್ನು ಬಿಡಲಾರೆ ಭಗವಂತ, ನಿಮ್ಮ ಪಾದ.
ನೋಡು, ಅದು ನನ್ನಿಂದ ಸಾಧ್ಯವಿಲ್ಲ. ಮುಂದೊಂದು ದಿನ ಇದೇ ನಿಮ್ಮ ಬಾವಿಹಾಳ ಗ್ರಾಮಕ್ಕ ಮಹಾನ್ ಅವತಾರಿ ಪುರುಷನ ಆಗಮನಕ್ಕೈತೋ. ಅವರು ಸಾಮಾನ್ಯ ಪುರುಷರಲ್ಲ, ಮಹಾನ್ ಶಾಪಾನುಗ್ರಹ ಸಮರ್ಥ ದೇವರಕೊಂಡ ಅಪ್ಪ ಬರ್ತಾನಪ್ಪ. ಅವ ಬಂದಾಗ ಅವನ ಸೇವಾದಿಗಳನ್ನ ನೀವು ಎಲ್ಲರೂ ಮಾಡಿದ್ರಿ ಅಂತಂದ್ರ ನಿಮ್ಮಂತನಕ್ಕ ಸುಖ ಆಕೈತಿ. ಅಲ್ಲಿ ತನ ನಾ ಕೊಟ್ಟಿರುವಂತಹ ಶಾಪ ನಿಮ್ಮನ್ನು ಕಾಡೋದು ಬಿಡಂಗಿಲ್ಲಪ್ಪ, ಎಂದೆಂದಿಗೂ ಬಿಡಂಗಿಲ್ಲ.
ಅಯ್ಯೋ ದೇವರೇ. ಎಂತ ತಪ್ಪನ್ನು ಮಾಡಿಬಿಟ್ಟೆ ನಾನು, ತಪ್ಪನ್ನು ಮಾಡಿಬಿಟ್ಟೆ.